ನಮಸ್ತೆ ಗೆಳೆಯರು, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಕನ್ನಡದ ನಟರ ರೀಮೇಕ್ ವಿಡಿಯೋಗಳ ಸರಣಿಗೆ ನೀವು ಕೊಡ್ತಾ ಇರುವಂತಹ ಬೆಂಬಲ ನೋಡಿ ನನಗೆ ತುಂಬಾ ಖುಷಿಯಾಗ್ತಾ ಇದೆ. ನಿಮ್ಮ ಬೆಂಬಲ ಹೀಗೆ ಇರಲಿ ಅಂತ ಬಯಸ್ತೀನಿ. ಈ ವಿಡಿಯೋದಲ್ಲಿ ಕಿಚ್ಚ ಸುದೀಪ್ ರವರು ಮಾಡಿರುವ ರೀಮೇಕ್ ಚಿತ್ರಗಳು ಯಾವುದು ಅಂತ ನೋಡೋಣ. ಸೊ ವಿಡಿಯೋನ ಕೊನೆ ತನಕ ನೋಡಿ. ಕಿಚ್ಚ ಸುದೀಪ್ ರವರು 22 ಚಿತ್ರಗಳನ್ನು ಬೇರೆ ಭಾಷೆಯಿಂದ ರೀಮೇಕ್ ಮಾಡಿದ್ದಾರೆ. ಅದರಲ್ಲಿ ಮೊದಲನೆಯದು ಹುಚ್ಚ. ಇದು ಕಿಚ್ಚ ಸುದೀಪ್ ರವರಿಗೆ ಚಿತ್ರರಂಗದಲ್ಲಿ ನೆಲೆಯೂರಲು ಕಾರಣವಾದ ಚಿತ್ರ. 2001ರಲ್ಲಿ ಓಂ ಪ್ರಕಾಶ್ ರಾವ್ ನಿರ್ದೇಶನದಲ್ಲಿ ರಿಲೀಸ್ ಆಗಿರುತ್ತೆ. ಕಿಚ್ಚ ಸುದೀಪ್ ರವರ ಜೊತೆ ಮೊದಲ ಬಾರಿಗೆ ರೇಖಾ ಲೀಡ್ ರೋಲ್ನಲ್ಲಿ ಅಭಿನಯ ಮಾಡಿರ್ತಾರೆ. ಇದು ವಿಕ್ರಮ್ ನಟನೆಯಲ್ಲಿ 1999ರಲ್ಲಿ ಬಂದ ಸೇತು ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ವಾಲಿ ಇದು ಕೂಡ 2001ರಲ್ಲೇ ರಿಲೀಸ್ ಆದ ಎರಡನೇ ರೀಮೇಕ್ ಚಿತ್ರ. ಇದರಲ್ಲಿ ಕಿಚ್ಚ ಸುದೀಪ್ ರವರು ದ್ವಿಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಅದರಲ್ಲೂ ವಿಲನ್ ಪಾತ್ರದಲ್ಲಿ ಅವರ ಎಕ್ಸ್ಪ್ರೆಷನ್ಸ್ನಲ್ಲೇ ಆ ಸೀನ್ನ ತಿಂದಾಕಿರ್ತಾರೆ. ಇದನ್ನು ಎಸ್ ಮಹೇಂದರ್ ರವರು ಡೈರೆಕ್ಟ್ ಮಾಡಿದ್ದು, ಸುದೀಪ್, ಪೂನಂ ಸಿಂಗಾರ್ ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಇದು ವಾಲಿ ಅನ್ನೋ ಹೆಸರಲ್ಲೇ ಅಜಿತ್ ನಟನೆಯಲ್ಲಿ 1999ರಲ್ಲಿ ಬಂದ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ದಮ್ ಇದು 2007ರಲ್ಲಿ ರಿಲೀಸ್ ಆದ ಚಿತ್ರ. ಸುದೀಪ್ ಅವ್ರ ಜೊತೆ ರಕ್ಷಿತಾ ಲೀಡ್ ರೋಲ್ನಲ್ಲಿ ಅಭಿನಯ ಮಾಡಿರ್ತಾರೆ. MS Ramesh ಇದನ್ನು ಡೈರೆಕ್ಟ್ ಮಾಡಿರ್ತಾರೆ. ಇದು ಕೂಡ ಅಜಿತ್ ನಟನೆಯಲ್ಲಿ 2001ರಲ್ಲಿ ರಿಲೀಸ್ ಆದ ದೀನಾ ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಪಾರ್ಥ ಇದು 2003ರಲ್ಲಿ ರಿಲೀಸ್ ಆಗಿದ್ದಂತಹ ಚಿತ್ರ. ಸುದೀಪ್, ಹರ್ದೀಪ್ ಲೀಡ್ ರೋಲ್ನಲ್ಲಿ ಅಭಿನಯ ಮಾಡಿರ್ತಾರೆ. ಇದನ್ನು ಓಂ ಪ್ರಕಾಶ್ ರಾವ್ ನಿರ್ದೇಶನ ಮಾಡಿರ್ತಾರೆ. ಇದು ರನ್ ಅನ್ನೋ ಹೆಸರಲ್ಲಿ 2002ರಲ್ಲಿ ತೆರೆಕಂಡ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಸ್ವಾತಿ ಮುತ್ತು ಸುದೀಪ್, ಮೀನಾ ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಡಿ ರಾಜೇಂದ್ರ ಬಾಬು ಇದನ್ನು ನಿರ್ದೇಶನ ಮಾಡಿರ್ತಾರೆ. ಇದು 2003ರಲ್ಲಿ ತೆರೆ ಕಂಡಿರುತ್ತೆ. ಇದು ಕಮಲ್ ಹಾಸನ್ ರವರ 1986ರಲ್ಲಿ ರಿಲೀಸ್ ಆಗಿದ್ದ ಸ್ವಾತಿ ಮುತ್ಯಂ ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಕಮಲ್ ಹಾಸನ್ಗೆ ಪೈಪೋಟಿ ಕೊಡುವಂತೆ ಕನ್ನಡದಲ್ಲಿ ಕಿಚ್ಚ ಸುದೀಪ್ ರವರು ಅಭಿನಯ ಮಾಡಿರ್ತಾರೆ. ನಲ್ಲ ಇದು 2004ರಲ್ಲಿ ರಿಲೀಸ್ ಆಗಿದ್ದಂತಹ ಚಿತ್ರ. ವಿ ನಾಗೇಂದ್ರ ಪ್ರಸಾದ್ ನಿರ್ದೇಶನ ಮಾಡಿರ್ತಾರೆ. ಕಿಚ್ಚ ಸುದೀಪ್, ಸಂಗೀತ ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಇದು ಕೂಡ ಕಮಲ್ ಹಾಸನ್ ಹಾಗೂ ಶ್ರೀದೇವಿ ನಟನೆಯಲ್ಲಿ 1987ರಲ್ಲಿ ತೆರೆಕಂಡ ಮೂಂದ್ರಾಮ್ ಪಿಲ್ಲೈ ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಕಾಶಿಪುರಂ ವಿಲೇಜ್ ಕಿಚ್ಚ ಸುದೀಪ್ ಅವರ ಜೊತೆ ರಕ್ಷಿತಾ ಲೀಡ್ ರೋಲ್ನಲ್ಲಿ ಅಭಿನಯ ಮಾಡಿರ್ತಾರೆ. ಓಂ ಸಾಯಿ ಪ್ರಕಾಶ್ ಇದನ್ನು ನಿರ್ದೇಶನ ಮಾಡಿರ್ತಾರೆ. 2005ರಲ್ಲಿ ರಿಲೀಸ್ ಆಗಿರುತ್ತೆ. ಭಗವತಿ ಅನ್ನೋ 2007ರಲ್ಲಿ ರಿಲೀಸ್ ಆಗಿದ್ದಂತಹ ದಳಪತಿ ವಿಜಯ್ರವರ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ಸೈ 2005ರಲ್ಲಿ ರಿಲೀಸ್ ಆದ ಕಿಚ್ಚ ಸುದೀಪ್ ರವರ ಎರಡನೇ ರೀಮೇಕ್ ಚಿತ್ರ. ಮುಖ್ಯ ಪಾತ್ರದಲ್ಲಿ ಕಿಚ್ಚ ಸುದೀಪ್ ಅವರ ಜೊತೆ ರನಿಕಾ ಎನ್ನುವವರು ಅಭಿನಯ ಮಾಡಿರ್ತಾರೆ. ಇದನ್ನು ಅರುಣ್ ಪ್ರಸಾದ್ PA ಅನ್ನುವರು ಡೈರೆಕ್ಟ್ ಮಾಡಿರ್ತಾರೆ. ಇದು ವಿಕ್ರಮ್ ನಟನೆಯಲ್ಲಿ 2001ರಲ್ಲಿ ತೆರೆ ಕಂಡಿದ್ದ ದಿಲ್ ಅನ್ನೋ ತಮಿಳು ಚಿತ್ರದ ರೀಮೇಕ್ ಆಗಿರುತ್ತೆ. ನಮ್ಮಣ್ಣ ಇದು ಕೂಡ 2005ರಲ್ಲಿ ರಿಲೀಸ್ ಆದ ಕಿಚ್ಚ ಸುದೀಪ್ ರವರ ಮೂರನೇ ರೀಮೇಕ್ ಚಿತ್ರ. ಲೀಡ್ ರೋಲ್ನಲ್ಲಿ ಕಿಚ್ಚ ಸುದೀಪ್, ಅಂಜಲಾ ಜವೇರಿ ಕಾಣಿಸ್ಕೊಂಡಿರ್ತಾರೆ. ಇದು ಅಣ್ಣ ಅನ್ನೋ ಹೆಸರಲ್ಲಿ 1994ರಲ್ಲಿ ತೆಲುಗು ಭಾಷೆಯಲ್ಲಿ ಬಂದಿದ್ದಂತಹ ಚಿತ್ರದ ರೀಮೇಕ್ ಆಗಿರುತ್ತೆ. ಮೈ ಆಟೋಗ್ರಾಫ್ ಇದನ್ನು ಕಿಚ್ಚ ಸುದೀಪ್ ರವರೇ ಡೈರೆಕ್ಟ್ ಮಾಡಿರ್ತಾರೆ. ಸುದೀಪ್, ಮೀನಾ, ಶ್ರೀದೇವಿ, ದೀಪು, ರಶ್ಮಿ ಕುಲಕರ್ಣಿ ಮುಖ್ಯ ಪಾತ್ರಗಳಲ್ಲಿ ಅಭಿನಯ ಮಾಡಿರ್ತಾರೆ. ಕನ್ನಡದಲ್ಲಿ ಇದು 2006ರಲ್ಲಿ ರಿಲೀಸ್ ಆಗಿರುತ್ತೆ. ಆಟೋಗ್ರಾಫ್ ಅನ್ನೋ ಹೆಸರಲ್ಲಿ 2004ರಲ್ಲಿ ರಿಲೀಸ್ ಆಗಿದ್ದ ತಮಿಳು ಚಿತ್ರದ ರೀಮೇಕ್ ಇದು.
ನಂಬರ್ 73 ಶಾಂತಿ ನಿವಾಸ. ಇದನ್ನು ಕೂಡ ಕಿಚ್ಚ ಸುದೀಪ್ ಅವರೇ ಸ್ವತಃ ಡೈರೆಕ್ಟ್ ಮಾಡಿರ್ತಾರೆ. ಸುದೀಪ್ ಅವ್ರ ಜೊತೆ ಅನುಪ್ರಭಾಕರ್, ದೀಪಾ ಲೀಡ್ ರೋಲ್ನಲ್ಲಿ ಅಭಿನಯ ಮಾಡಿರ್ತಾರೆ. ಕನ್ನಡದಲ್ಲಿ ಇದು 2007ರಲ್ಲಿ ತೆರೆ ಕಂಡಿರುತ್ತೆ. ಇದು 1972ರಲ್ಲಿ ಹಿಂದಿ ಭಾಷೆಯಲ್ಲಿ ಬಂದ ಬಾವರ್ಜಿ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಈ ಬಾವರ್ಜಿ ಬೆಂಗಾಳಿ ಭಾಷೆಯಲ್ಲಿ 1966ರಲ್ಲಿ ಬಂದ ಗಾಲ್ಪೋ ಹೆಲೋ ಶೆಟ್ಟಿ ಚಿತ್ರದ ಕಥೆಯಿಂದ ಪ್ರೇರಿತವಾಗಿದೆ. ಕಾಮಣ್ಣನ ಮಕ್ಕಳು. ಇದು 2008ರಲ್ಲಿ ರಿಲೀಸ್ ಆಗಿರುತ್ತೆ. ಸುದೀಪ್, ರಾಕ್ಲೈನ್ ವೆಂಕಟೇಶ್, ದೀಪು, ವೈಧವಿ ಲೀಡ್ ರೋಲ್ನಲ್ಲಿ ಅಭಿನಯ ಮಾಡಿರ್ತಾರೆ. ಇದನ್ನು ಚಿ ಗುರುದತ್ ನಿರ್ದೇಶನ ಮಾಡಿರ್ತಾರೆ. ಇದು ಮಲಯಾಳಂನಲ್ಲಿ 2005ರಲ್ಲಿ ರಿಲೀಸ್ ಆಗಿದ್ದ ತೊಮ್ಮನುಂ ಮಕ್ಕಳುಂ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಮಸ್ತ್ ಮಜಾ ಮಾಡಿ. ಬಿ ಅನಂತರಾವ್ ನಿರ್ದೇಶನದಲ್ಲಿ ಬಂದ ಇದೊಂದು ಕಾಮಿಡಿ ಜಾನರ್ ಚಿತ್ರ. ಸುದೀಪ್, ವಿಜಯ ರಾಘವೇಂದ್ರ, ದಿಗಂತ್, ಕೋಮಲ್ ಕುಮಾರ್ ಅವರು ಅಭಿನಯ ಮಾಡಿರ್ತಾರೆ. 2008ರಲ್ಲಿ ರಿಲೀಸ್ ಆಗಿರುತ್ತೆ. ಇದು ಸಂಜಯ್ ದತ್ ನಟನೆಯಲ್ಲಿ 2007ರಲ್ಲಿ ಹಿಂದಿಯಲ್ಲಿ ಬಂದ ಧಮಾಲ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ವೀರಮದಕರಿ. ಇದು ಕಿಚ್ಚ ಸುದೀಪ್ ರವರಿಗೆ ಮಾಸ್ ಇಮೇಜನ್ನು ತಂದುಕೊಟ್ಟಂತಹ ಸಿನಿಮಾ. 2009ರಲ್ಲಿ ರಿಲೀಸ್ ಆಗಿ ಬ್ಲಾಕ್ ಬಸ್ಟರ್ ಆಗಿರುತ್ತೆ. ಇದನ್ನು ಸಹ ಕಿಚ್ಚ ಸುದೀಪ್ ರವರೇ ನಿರ್ದೇಶನ ಮಾಡಿರ್ತಾರೆ. ಇದು ರಾಜಮೌಳಿ ನಿರ್ದೇಶನದಲ್ಲಿ 2006ರಲ್ಲಿ ತೆಲುಗಿನಲ್ಲಿ ತೆರೆಕಂಡು ಬ್ಲಾಕ್ ಬಸ್ಟರ್ ಆದಂತಹ ರವಿತೇಜರವರ ವಿಕ್ರಮ್ ರಾಥೋಡು ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಕನ್ನಡದಲ್ಲೂ ಸಹ ಕಿಚ್ಚ ಸುದೀಪ್ ರವರು ಅಷ್ಟೇ ಚೆನ್ನಾಗಿ ತೆರೆ ಮೇಲೆ ತಂದಿರ್ತಾರೆ. ಮಿಸ್ಟರ್ ತೀರ್ಥ. ಇದು 2010ರಲ್ಲಿ ರಿಲೀಸ್ ಆದಂತಹ ಚಿತ್ರ. ಕಿಚ್ಚ ಸುದೀಪ್ ರವರ ಜೊತೆ ಸಲೋನಿ ಅಶ್ವಾನಿ, ಅನಂತ್ನಾಗ್ ಮುಖ್ಯ ಪಾತ್ರದಲ್ಲಿ ಅಭಿನಯ ಮಾಡಿರ್ತಾರೆ. ಇದನ್ನು ಕಾಮಿಡಿ ಕಿಂಗ್ ಸಾಧು ಕೋಕಿಲ ನಿರ್ದೇಶನ ಮಾಡಿರ್ತಾರೆ. ಇದು ಸ್ಫಟಿಕಂ ಅನ್ನೋ ಹೆಸರಲ್ಲಿ 1995ರಲ್ಲಿ ಮೋಹನ್ ಲಾಲ್ ನಟನೆಯಲ್ಲಿ ಬಂದ ಮಲಯಾಳಂ ಚಿತ್ರದ ರೀಮೇಕ್ ಆಗಿರುತ್ತೆ. ಕಿಚ್ಚ ಹುಚ್ಚ. ರಮ್ಯಾ ಹಾಗೂ ಕಿಚ್ಚ ಸುದೀಪ್ ನಟನೆಯಲ್ಲಿ 2010ರಲ್ಲಿ ರಿಲೀಸ್ ಆದ ಸುದೀಪ್ ರವರ ಎರಡನೇ ರೀಮೇಕ್ ಚಿತ್ರ. ಚಿ ಗುರುದತ್ ಇದನ್ನು ನಿರ್ದೇಶನ ಮಾಡಿರ್ತಾರೆ. ಇದು ಚಿತ್ತಾರಂ ಪೇಸುತಡಿ ಅನ್ನೋ 2006ರಲ್ಲಿ ರಿಲೀಸ್ ಆದ ಮಲಯಾಳಂ ಚಿತ್ರದ ರೀಮೇಕ್ ಆಗಿರುತ್ತೆ. ಕೆಂಪೇಗೌಡ. ಕಿಚ್ಚ ಸುದೀಪ್ ರವರ ಆಕ್ಟಿಂಗ್ ಸ್ಕಿಲ್ಸ್ ಎಂಥದ್ದು ಅಂತ ಮತ್ತೊಮ್ಮೆ ಪ್ರೂವ್ ಮಾಡಿದಂತಹ ಚಿತ್ರ. ರವಿಶಂಕರ್ ಅಂತಹ ನಟ ಭಯಂಕರನನ್ನು ಮುನ್ನೆಲೆಗೆ ತಂದ ಚಿತ್ರ. ಇದನ್ನು ಸಹ ಕಿಚ್ಚ ಸುದೀಪ್ ರವರೇ ಡೈರೆಕ್ಟ್ ಮಾಡಿರ್ತಾರೆ. ರಾಗಿಣಿ ದ್ವಿವೇದಿ ನಾಯಕಿಯಾಗಿ ಪಾತ್ರ ಮಾಡಿರ್ತಾರೆ. ಕನ್ನಡದಲ್ಲಿ ಇದು 2011ರಲ್ಲಿ ರಿಲೀಸ್ ಆಗಿ ಬ್ಲಾಕ್ ಬಸ್ಟರ್ ಆಗಿರುತ್ತೆ. ಇದು ತಮಿಳಿನಲ್ಲಿ ಸೂರ್ಯ ನಟನೆಯಲ್ಲಿ 2010ರಲ್ಲಿ ರಿಲೀಸ್ ಆಗಿದ್ದ ಸಿಂಗಮ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಮೂಲ ಚಿತ್ರದಷ್ಟೇ ಹೆಸರು ಮಾಡುತ್ತೆ ಕನ್ನಡದಲ್ಲಿ ಕೆಂಪೇಗೌಡ. ವರದನಾಯಕ. ಇದು 2013ರಲ್ಲಿ ತೆರೆ ಕಂಡಿರುತ್ತೆ. ಕಿಚ್ಚ ಸುದೀಪ್ ರವ್ರ ಜೊತೆ ಚಿರಂಜೀವಿ ಸರ್ಜಾ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದನ್ನು ಅಯ್ಯಪ್ಪ ಶರ್ಮನ್ ನಿರ್ದೇಶನ ಮಾಡಿರ್ತಾರೆ. ಇದು 2007ರಲ್ಲಿ ತೆಲುಗಿನಲ್ಲಿ ಬಂದ ಲಕ್ಷ್ಯಂ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಮಾಣಿಕ್ಯ. ಇದು ಕೂಡ ಕಿಚ್ಚ ಸುದೀಪ್ ರವರೇ ನಿರ್ದೇಶನ ಮಾಡಿದಂತಹ ಚಿತ್ರ. ಸುದೀಪ್ ಅವ್ರ ಜೊತೆ ರವಿಚಂದ್ರನ್ ಅವರು ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 2014ರಲ್ಲಿ ರಿಲೀಸ್ ಆಗಿರುತ್ತೆ. ಪ್ರಭಾಸ್ ನಟನೆಯಲ್ಲಿ 2013ರಲ್ಲಿ ಬಂದಿದ್ದ ಮಿರ್ಚಿ ಅನ್ನೋ ತೆಲುಗು ಚಿತ್ರದ ರೀಮೇಕ್ ಆಗಿರುತ್ತೆ.
ರನ್ನ. ಇದು 2015ರಲ್ಲಿ ರಿಲೀಸ್ ಆದಂತಹ ಚಿತ್ರ. ನಂದಕಿಶೋರ್ ಅವರು ನಿರ್ದೇಶನ ಮಾಡಿರ್ತಾರೆ. ಸುದೀಪ್, ರಚಿತಾ ರಾಮ್, ಹರಿಪ್ರಿಯಾ ಲೀಡ್ ರೋಲ್ನಲ್ಲಿ ಅಭಿನಯ ಮಾಡಿರ್ತಾರೆ. ಇದು ಪವನ್ ಕಲ್ಯಾಣ್ ನಟನೆಯಲ್ಲಿ 2013ರಲ್ಲಿ ರಿಲೀಸ್ ಆಗಿದ್ದ ಅತ್ತಾರಿಂಟಿಕಿ ದಾರೇದಿ ಅನ್ನೋ ತೆಲುಗು ಚಿತ್ರದ ರೀಮೇಕ್ ಆಗಿರುತ್ತೆ. ಮುಕುಂದ ಮುರಾರಿ. ಉಪೇಂದ್ರ ಹಾಗೂ ಕಿಚ್ಚ ಸುದೀಪ್ ರವರು ಲೀಡ್ ರೋಲ್ನಲ್ಲಿ ಅಭಿನಯ ಮಾಡಿರ್ತಾರೆ. ಇದನ್ನು ಕೂಡ ನಂದಕಿಶೋರ್ ಅವರೇ ಡೈರೆಕ್ಟ್ ಮಾಡಿದ್ದು 2016ರಲ್ಲಿ ರಿಲೀಸ್ ಆಗಿರುತ್ತೆ. ಇದು ಓ ಮೈ ಗಾಡ್ ಅನ್ನೋ 2012ರಲ್ಲಿ ರಿಲೀಸ್ ಆಗಿದ್ದ ಹಿಂದಿ ಚಿತ್ರದ ರೀಮೇಕ್ ಆಗಿರುತ್ತೆ. ಅಂಬಿ ನಿಂಗ್ ವಯಸ್ಸಾಯ್ತು. ಇದು ರೆಬಲ್ ಸ್ಟಾರ್ ಅಂಬರೀಶ್ ಅವರು ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಂತಹ ಕೊನೆಯ ಚಿತ್ರ. ಇದರಲ್ಲಿ ಅಂಬರೀಶ್ ಅವರ ವಿಂಟೇಜ್ ಕ್ಯಾರೆಕ್ಟರ್ನಲ್ಲಿ ಕಿಚ್ಚ ಸುದೀಪ್ ರವರು ಆ್ಯಕ್ಟ್ ಮಾಡಿರ್ತಾರೆ. ಇದು 2018ರಲ್ಲಿ ರಿಲೀಸ್ ಆಗಿರುತ್ತೆ. ಇದನ್ನು ಗುರುದತ್ ಗಾಣಿಗರ್ ಅವರು ನಿರ್ದೇಶನ ಮಾಡಿರ್ತಾರೆ. ಇದು ತಮಿಳಿನಲ್ಲಿ ಬಂದ ಪಾಪಾಂಡಿ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ತಮಿಳಿನಲ್ಲಿ ಇದು 2017ರಲ್ಲಿ ರಿಲೀಸ್ ಆಗಿದ್ದು ಧನುಷ್ ಅವರು ಡೈರೆಕ್ಟ್ ಮಾಡಿರ್ತಾರೆ. ಕಿಚ್ಚ ಸುದೀಪ್ ರವರು ಟೋಟಲ್ ಆಗಿ 22 ಚಿತ್ರಗಳನ್ನು ಬೇರೆ ಭಾಷೆಯಿಂದ ರೀಮೇಕ್ ಮಾಡಿದ್ದಾರೆ. ರೀಮೇಕ್ನಲ್ಲಿ ಸಕ್ಸಸ್ ಕಂಡವರು ರವಿಚಂದ್ರನ್ ಅವರನ್ನು ಬಿಟ್ಟರೆ ಕಿಚ್ಚ ಸುದೀಪ್ ರವರೇ ಅಂತ ಹೇಳಿದರೆ ತಪ್ಪಾಗಲ್ಲ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಕಿಚ್ಚ ಸುದೀಪ್ ರವರ ಯಾವ ಸಿನಿಮಾ ನಿಮಗೆ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇದೇ ಥರ ವೀಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.